ಒಬ್ಬ ದೇಶಭಕ್ತ, ಸ್ವತಂತ್ರ ಹೋರಾಟಗಾರ ಕೋಮ್ರಂ ಭೀಮ್ಗೊಂಡ್. ಯಾವ ಒಂದು ನಿಜಾಮನ ಒಂದು ಶೋಷಣೆ ವಿರುದ್ಧ, ಯಾವ ಒಂದು ಗೊಂಡ ಜನಾಂಗದ ಮೇಲೆ ಆಗಿರ್ತಕ್ಕಂಥ ದಬ್ಬಳಿಕೆಯನ್ನು, ಶೋಷಣೆಯನ್ನು ಖಂಡಿಸಿ ಆ ಜನರ ಧ್ವನಿಯಾಗಿ ನಿಂತಿರ್ತಕ್ಕಂಥದ್ದು ಕೋಮ್ರಂ ಭೀಮ್ಗೊಂಡ್. ಆ ಕೋಮ್ರಂ ಭೀಮ್ಗೊಂಡನ ಹೋರಾಟದ ಹಿನ್ನೆಲೆಯಲ್ಲಿ ಆಗಿನ ಕಾಲಘಟ್ಟದಲ್ಲಿ 1935ರಲ್ಲಿ ರಾಣಿ ಎಲಿಜಬೆತ್ ರಾಣಿ ಈ ಕಲಬುರಗಿ, ಬೀದರ್, ಯಾದಗಿರಿಯಲ್ಲಿ ಈ ಗೊಂಡ ಅಂತಕ್ಕಂಥ ಸರ್ಟಿಫಿಕೇಟ್ ಅನ್ನ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾರ ಹೋರಾಟದ ಫಲ ಅಂದರೆ ಅದು ಕೋಮ್ರಂ ಭೀಮ್ ಗೊಂಡನ ಹೋರಾಟದ ಫಲ. ಆದರೆ ದುರ್ದೈವ 1977ರಲ್ಲಿ ಎಲ್.ಜಿ. ಅಗನೂರು ಆಯೋಗ ರಚನೆ ಆಯಿತು. 1976ರಲ್ಲಿ ಅವರು ಆ ಒಂದು ಆಯೋಗದಲ್ಲಿ ಹೇಳ್ತಾರೆ, ಕಲಬುರಗಿ, ಬೀದರ್, ಯಾದಗಿರಿಯಲ್ಲಿ ಗೊಂಡರಿದ್ದಾರೆ, ಉಳಿದ ಒಂದು ರಾಜ್ಯಗಳಲ್ಲಿ ಕುರುಬರಿದ್ದಾರೆ, ಅಂದರೆ ಅತಿ ಹಿಂದುಳಿದ ವರ್ಗ, ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಂತ ಅವ್ರು ಹೇಳ್ತಾರೆ. ಆದರೆ ಇವತ್ತಿಗೂ ಕೂಡ ನಮ್ಮ ಸಂಘಟನೆಯ ಮುಖ್ಯ ಅಜೆಂಡಾ ಅಂದರೆ ಕಲಬುರಗಿ, ಬೀದರ್, ಯಾದಗಿರಿಯಲ್ಲಿರ್ತಕ್ಕಂಥ ಗೊಂಡರೇ ಕುರುಬರು, ಕುರುಬರೇ ಗೊಂಡರು. ಇದು ನಮ್ಮ ಕೋಮ್ರಾಮ್ ಭೀಮ್ ಗೊಂಡು ಕುರುಬ ಸಂಘದ ಮುಖ್ಯ ಅಜೆಂಡಾ. ಇಷ್ಟು ಈ ಸಂಘಟನೆ ಹಿನ್ನೆಲೆ ಇದೆ. ಈಗ ವಿಷಯಕ್ಕೆ ಬರ್ತೀನಿ ಮಾನ್ಯರೇ. ನಾನು 4 ದಿವಸ ಆಯಿತು ಬೀದರ್ ಜಿಲ್ಲೆಯ ಒಂದು ಪ್ರವಾಸದಲ್ಲಿದ್ದೇನೆ. ನಮ್ಮ ಗೊಂಡ ಸಮಾಜದ ಯುವಕರನ್ನ, ನಮ್ಮ ಗೊಂಡ ಸಮಾಜದ ಪ್ರಮುಖರನ್ನ ಮತ್ತು ನಮ್ಮ ಸಮುದಾಯದ ವಿವಿಧ ಕ್ಷೇತ್ರಗಳನ್ನು ಸಂಪರ್ಕ ಮಾಡಿ ನಾನು ಇಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಕೂತ್ಕೊಂಡಿದ್ದೀನಿ. ಬಹುಶಃ ಬೀದರ್ ಅಂತಂದರೆ ಮಹಾತ್ಮ ಬೊಮ್ಮಗೊಂಡೇಶ್ವರ ಇವರು ಒಂದು ಚಿರಪರಿಚಿತ ಮಹಾನ್ ಪುರುಷ. ಆಗಿನ ಕಾಲದಲ್ಲಿ ಏನು ಬೀದರ್ ರಾಜ ಇದ್ದರು, ಅವರು ರಾಜ ಪ್ರವಾಸ ಮಾಡುವಂಥ ಸಂದರ್ಭದಲ್ಲಿ ಬಾಯಾರಿಕೆಗಿತ್ತು, ಅವರಿಗೆ ನೀರನ್ನು ಕುಡಿಸಿದಂಥವ್ರು. ಎಲ್ಲಿ ನೀರು ಸಿಗಲಿಲ್ಲ. ಆ ಬಂಡೆಕಲ್ಲು ಸರಿಸ್ತಾರೆ, ಪ್ರಯತ್ನ ಪಡ್ತಾರೆ ಅನೇಕ ಸಾವಿರಾರು ಯೋಧರು, ಸೈನಿಕರು. ಆದ್ರೆ ಅವರಿಂದ ಸಾಧ್ಯ ಆಗಲ್ಲ. ಆವಾಗ ಅಲ್ಲಿ ದೂರದಲ್ಲಿ ಕುರಿ ಕಾಯ್ತಕ್ಕಂಥ ಬೊಮ್ಮಗೊಂಡನ ನೋಡ್ತಾರೆ, ಅವ್ರು ಕರೀತಾರೆ. ಅವರು ತಮ್ಮ ಪವಾಡದಿಂದ ಆ ಬಂಡೆಯನ್ನು ಸರಿಸಿ ನೀರನ್ನು ಕುಡಿಸಿದಂಥ ಮಹಾನ್ ಪುರುಷ ಮಹಾತ್ಮ ಬೊಮ್ಮಗೊಂಡೇಶ್ವರ. ಅಂತ ಮಹಾತ್ಮ ಬೊಮ್ಮಗೊಂಡೇಶ್ವರ ಹುಟ್ಟಿರ್ತಕ್ಕಂಥದ್ದು ಬೀದರದ ಚಿದ್ರಿ ಅಂತಕ್ಕಂಥ ಗ್ರಾಮ. ಆಮೇಲೆ ಈ ಭಾಗದಲ್ಲಿ ಗೊಂಡ ಜನತೆ, ಗೊಂಡ ಸಮುದಾಯ ಬಹುಸಂಖ್ಯೆಯಲ್ಲಿರುವುದರಿಂದ ಆತ ಈ ಬೀದರ್ ಕೋಟೆ ಏನಿದೆ, ಬಹುಮನಿ ಸುಲ್ತಾನ್ ಕಟ್ಟಿಸಿದ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ದು ಬೊಮ್ಮಗೊಂಡೇಶ್ವರರು ತನು ಮನ ಧನದ ಸಹಾಯದಿಂದ ಅದನ್ನು ಕಟ್ಟಲಿಕ್ಕೆ ಶ್ರಮಿಸಿದಂಥ ಒಬ್ಬ ಮಹಾತ್ಮ. ಹೀಗಾಗಿ ಏನಪ್ಪಾ ಅಂತಂದರೆ ನಮ್ಮ ಒಂದು ಸಂಘಟನೆಯ ಒಂದು ಅಜೆಂಡಾ, ನಮ್ಮ ಒಂದು ಬೇಡಿಕೆ ಸರ್ಕಾರಕ್ಕೆ, ರಾಜ್ಯ ಸರ್ಕಾರದ ಪ್ರವಾಸೋದ್ಯಮ ಸಚಿವರಿಗೆ, ವಿಶೇಷವಾಗಿ ಸೆಂಟ್ರಲ್ ಗೌರ್ಮೆಂಟದ ನಮ್ಮ ಸಚಿವರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೋತೀವಿ. ದಯವಿಟ್ಟು ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲರಿಗೂ ಕೂಡ ತಮ್ಮ ಮುಖಾಂತರ ಮನವಿ ಮಾಡ್ಕೊಳ್ತೀನಿ. ಏನು ಬೀದರ್ ಜಿಲ್ಲೆಯಲ್ಲಿ ವಿಮಾನ ನಿಲ್ದಾಣ ಇದೆ, ಏರ್ಪೋರ್ಟ್, ಆ ಏರ್ಪೋರ್ಟಿಗೆ ಬೊಮ್ಮಗೊಂಡೇಶ್ವರ ಅಂತಕ್ಕಂಥ ಹೆಸರನ್ನು ನಾಮಕರಣ ಮಾಡಬೇಕು ಅಂತಕ್ಕಂಥದ್ದು ನಮ್ಮದು ಹಕ್ಕೊತ್ತಾಯ ಅದ ಕೊಮರಂ ಭೀಮ್ ಗೊಂಡ ಸಂಘದ. ಇನ್ನು ಎರಡನೇದಾಗಿ ಮಹಾತ್ಮ ಬೊಮ್ಮಗೊಂಡೇಶ್ವರ ಅನೇಕ ಪವಾಡಗಳನ್ನು ಮಾಡಿರ್ತಕ್ಕಂಥ ಮಹಾನ್ ಪುರುಷ. ಮಹಾತ್ಮ ಬೊಮ್ಮಗೊಂಡೇಶ್ವರದಿಂದ ಇವತ್ತು ಬೀದರ್ ಕೋಟೆ ಏನಿದೆ, ಅಲ್ಲಿ ಬಿದರಿಂದ ಒಂದು ಬಿದಿರು ಎಲ್ಲ ಬೆಳೀತಿದ್ರು. ಬಿದಿರು ಅಲ್ಲೆಲ್ಲ ಕಾಡಿತ್ತು. ಆ ಕಾಡಿನಲ್ಲಿ ವಾಸ ಮಾಡತಕ್ಕಂಥವ್ರು ಅವರೆಲ್ಲ ಕಾಡು ಜನ. ಅಲ್ಲೇ ಕುರಿ ಕಾಯ್ತಕ್ಕಂಥ ಮಹಾತ್ಮ ಬೊಮ್ಮಗೊಂಡ ಅಲ್ಲೇ ಕಾಯಕ ಮಾಡುತ್ತಾನೆ. ಮುಂದೆ ಅವ್ರು ಏನಪ್ಪಾ ಅಂದ್ರೆ ಅಲ್ಲೇ ಲಿಂಗೈಕ್ಯ ಆಗ್ತಾರೆ ಆ ಕೆರೆಯಲ್ಲಿ. ಆ ಕೆರೆಯಲ್ಲಿ ಅವ್ರ ಸಮಾಧಿ ಇದೆ. ನಾವು ಏನಪ್ಪಾ ಅಂತಂದ್ರೆ ಆ ಕೆರೆಯನ್ನ ಇವತ್ತೇನು ಕೋಟೆ ನೋಡ್ಲಿಕ್ಕೆ ಬರ್ತಾರೆ, ಆದರೆ ಮಹಾತ್ಮ ಬೊಮ್ಮಗೊಂಡೇಶ್ವರ ಕೆರೆ ಇದೆ, ಅಲ್ಲಿ ಆ ಕೆರೆಯನ್ನ ಅಭಿವೃದ್ಧಿಪಡಿಸಿ ಅಲ್ಲಿ ಮಹಾತ್ಮ ಬೊಮ್ಮಗೊಂಡೇಶ್ವರ ಮೂರ್ತಿಯನ್ನ ಸ್ಮಾರಕವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಹಕ್ಕೊತ್ತಾಯ ಅದ. ಮೂರನೇದಾಗಿ ಮುಂದಿನ ಪೀಳಿಗೆಗೆ ಗೊತ್ತಾಗ್ಬೇಕಲ್ಲ ಮಹಾತ್ಮ ಬೊಮ್ಮಗೊಂಡೇಶ್ವರ ಯಾರು ಅಂತಕ್ಕಂಥದ್ದು. ಮಹಾತ್ಮ ಬೊಮ್ಮಗೊಂಡೇಶ್ವರ ಈ ಬೀದರ್ ಜಿಲ್ಲೆಗೆ ಮತ್ತು ವಿಶೇಷವಾಗಿ ಕಲ್ಯಾಣ ಕರ್ನಾಟಕಕ್ಕೆ ಅವ್ರ ಕೊಡುಗೆ ಅಪಾರ ಅದ, ಅವರ ಸಾಧನೆ ಬಹಳಷ್ಟು ಅದ. ಹೀಗಾಗಿ ಮುಂದಿನ ಪೀಳಿಗೆ ಗೊತ್ತಾಗಬೇಕಾದ್ರೆ ಅವರ ಜೀವನ ಚರಿತ್ರೆಯನ್ನ, ಅವರ ಬದುಕನ್ನ ಪಠ್ಯಕ್ರಮದಲ್ಲಿ ಅಳವಡಿಸಬೇಕು ಅಂತಕ್ಕಂಥದ್ದನ್ನ ನಾನು ತಮ್ಮ ಮೂಲಕ ಒತ್ತಾಯ ಮಾಡ್ತಾ ಇದ್ದೀನಿ. ವಿಶೇಷವಾಗಿ ಯಾಕಂದರೆ ನಾನು 3 ದಿವಸ ಒಂದು ಕಾರ್ಯಕ್ರಮದಲ್ಲಿ ನಾನು ಮಹಾತ್ಮ ಬೊಮ್ಮಗೊಂಡ ಮೈಲಾರ ಮಲ್ಲಣ್ಣ ದೇವಸ್ಥಾನಕ್ಕೆ ಕೂಡ ಭೇಟಿ ಕೊಟ್ಟಿದ್ದೆ. ಈ ಭಾಗದ ಏನು ಇವತ್ತು ಬೀದರ್.